ನೀವು ಎಷ್ಟೋ ಸಲ ವಾಂಗಿಬಾತ್ ಮಾಡಿದ್ದೀರಾ ಅಲ್ವಾ? ಈ ಥರ ಕುಕ್ಕರಲ್ಲಿ ದಮ್ ಕಟ್ಟಿ ವಾಂಗಿಬಾತ್ ಮಾಡಿದ್ದೀರಾ? ಕೇವಲ 10 ನಿಮಿಷ ಇದ್ದರೆ ಸಾಕು. ಇದು ವರ್ಕಿಂಗ್ ವಿಮೆನ್ಸ್ಗೆ, ಬ್ಯಾಚುಲರ್ಸ್ಗೆ ಹೇಳಿ ಮಾಡಿಸಿರೋ ದಮ್ ವಾಂಗಿಬಾತು. ಅದು ಕುಕ್ಕರಲ್ಲಿ ಫಟಾಫಟ್ ಅಂತ ಆಗೋಗುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಕೊಡಿ ಅಂತ ಹೇಳ್ತಾ, ಎಷ್ಟು ಉದುರುದ್ರಾಗಿ ಬಂದಿದೆ ನೋಡಿ. ನಾನು ಯೂಸ್ ಮಾಡಿದ್ದು ಅನ್ಪಾಲಿಶ್ಡ್ ರೈಸು. ನೋಡಿದ್ರೆ ಬಾಸ್ಮತಿ ರೈಸ್ ಥರ ಇದೆ ಇದು ಕಾನ್ಸೆಪ್ಟ್. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ನಾನು 10-10 ರೂಪಾಯಿದು 2 ವಾಂಗಿಬಾತ್ ಪೌಡ್ರು ಪ್ಯಾಕೆಟ್ ಸಿಗುತ್ತೆ ನೋಡಿ MTR ಅವ್ರದ್ದು. ಅದನ್ನು ನೀರಲ್ಲಿ ಹಾಕಿ ಕಲಸಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಒಂದು ನಾನ್ ಸ್ಟಿಕ್ ಕಡಾಯಿಗೆ ಒಂದು 2 ಚಮಚ ಎಣ್ಣೆ ಹಾಕ್ಕೊಂಡು, ಆ್ಯಕ್ಚುಲಿ ನಾನು ಹಪ್ಳ ಮಾಡಿದ್ದೆ, ಅದೇ ಬಾಣಲಿನ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಡೈರೆಕ್ಟ್ ಕುಕ್ಕರಲ್ಲೇ ಯೂಸ್ ಮಾಡ್ಬೋದು. ಅದಕ್ಕೆ ಚಕ್ಕೆ ಹಾಕ್ಕೊಂಡು, ಲವಂಗ ಹಾಕ್ಕೊಂಡು, ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಈರುಳ್ಳಿ, ಒಂದು ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ಮು, ಬದನೆಕಾಯಿ ಹಾಕಿದ್ದೀನಿ. ನೀವು ಬಟಾಣಿ, ಆಲೂಗೆಡ್ಡೆ ಏನು ಬೇಕಾದ್ರೂ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಈರುಳ್ಳಿ ಹಾಕಿ ಇದು ಸುಮಾರು 3ರಿಂದ 4 ಜನ ಊಟ ಮಾಡ್ಬೋದು. ನಾನು ಹೇಳ್ತೀನಿ, ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಒಂದು ಈರುಳ್ಳಿನ ಹೊಂಬಣ್ಣಕ್ಕೆ ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಹೊಂಬಣ್ಣಕ್ಕೆ ಬಂದ ತಕ್ಷಣ ನೋಡಿ, ಇದು ಪೇಸ್ಟು ಒಂಚೂರು ಗಂಟಿರಬಾರ್ದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಅದನ್ನು ಪೇಸ್ಟ್ ಮಾಡಿ ಇಟ್ಕೊಳ್ಬೋದು. ನಾನಿಲ್ಲಿ ಯೂಸ್ ಮಾಡಿರೋದು MTR ಅವರ 10-10 ರೂಪಾಯಿದು 2 ಪ್ಯಾಕೆಟು ವಾಂಗಿಬಾತ್ ಪೌಡ್ರು, ಓಕೆನಾ? ನೋಡಿ, ಪಕ್ಕಾ ಆಗಿದೆ ನಮ್ಮ ಪೇಸ್ಟು, ಲಂಪ್ಸ್ ಇಲ್ಲ. ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಈಗ ಈರುಳ್ಳಿ ಹೊಂಬಣ್ಣಕ್ಕೆ ಬಂದಿದ ತಕ್ಷಣ ಟೊಮೆಟೊ ಹಾಕ್ಕೊಂಡು ಒಂದಕ್ಕೊಂದು ಹುರ್ಕೊಳ್ಳೋಣ. ನಾನಿಲ್ಲೆಲ್ಲೂ ಹುಣಸೆಹಣ್ಣು ರಸ ಏನೂ ಹಾಕ್ಕೊಳ್ತಿಲ್ಲ. ಇದು ಫಾರಮ್ ಟೊಮೆಟೊ, ನಾಟಿ ಟೊಮೆಟೊನೂ ಅಲ್ಲ. ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ಪಲಾವ್ ಅಂತ ಕೇಳಿದ್ರೆ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಇದು. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಸ್ಟೆಪ್ ಬೈ ಸ್ಟೆಪ್ಪು ಉಪ್ಪು ಹಾಕ್ಕೊಳ್ಬೋದು. ಇದು ಒಂದಕ್ಕೊಂದು ಬೆರೆಸ್ಬಿಟ್ಟು ನಮ್ಮ ಬದನೆಕಾಯಿ, ಕ್ಯಾಪ್ಸಿಕಮ್ಮು ಅಥವಾ ಆಲೂಗೆಡ್ಡೆ, ಬಟಾಣಿ ಏನಿದೆಯೋ ಅದನ್ನು ಈ ಸ್ಟೇಜಲ್ಲಿ ಹಾಕೊಬೋದು. ಕೆಲವರು ಡಬಲ್ ಬೀನ್ಸ್ ಸಹ ಹಾಕ್ಕೊಳ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಮದುವೆ ಮನೇಲೆಲ್ಲ ಡಬಲ್ ಬೀನ್ಸು, ಬದನೆಕಾಯಿ, ಬಟಾಣಿ ಹಾಕಿ ಮಾಡ್ತಾರೆ, ತುಂಬ ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಈ ಸ್ಟೇಜಲ್ಲಿ ನಾನು ಒಂದು 4ರಿಂದ 5 ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಒಗ್ಗರಣೆಗೆ ಹಾಕ್ಕೊಳ್ಬೋದಾಯ್ತಲ್ಲ ಅಂದರೆ ಸೀದೋಗುತ್ತೆ ಅಂತ ಹಾಕ್ಕೊಂಡಿಲ್ಲ ಅಷ್ಟೇ. ಈಗ ನಮಗೆ ಬಾಯಿಗೆ ಸಿಗುತ್ತೆ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಗೋಡಂಬಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇಲ್ಲಿ 1ರಿಂದ 1.5 ಚಮಚದಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಈ ಸ್ಟೇಜಲ್ಲಿ ಉಪ್ಪು ನೋಡ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು ಅಂತ. ನೀವೇನಾದ್ರು ಬಿಗ್ನೆಸ್ ಆಗಿದ್ದರೆ ಸ್ಟೆಪ್ ಬೈ ಸ್ಟೆಪ್ ಉಪ್ಪು ಹಾಕ್ಕೊಳ್ಳಿ. ಈಗಾಗಲೇ ನಾನು ಒಂದು ಲೋಟದಷ್ಟು ಅಕ್ಕಿನ ನೆನೆ ಹಾಕ್ಕೊಂಡಿದ್ದೀನಿ. ಅಡುಗೆ ಅಂದರೆ ವಾಂಗಿಬಾತ್, ದಮ್ ವಾಂಗಿಬಾತ್ ಮಾಡೋಕ್ಕೆ ಮುಂಚೆನೇ 1 ಕಪ್ಪಷ್ಟು ಅಕ್ಕಿನ ನೆನೆ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಈಗ ನಾವು ಮಾಡಿಟ್ಕೊಂಡಿದ್ವಲ್ಲ ಪೇಸ್ಟು, ತುಂಬ ಸಿಂಪಲ್ಲು. ವರ್ಕಿಂಗ್ ವಿಮೆನ್ಸು ಟೈಮ್ ಇಲ್ಲಪ್ಪ ನಮ್ಗೆ ಏನಾರು ಮಾಡೋಕ್ಕೆ, ಅಥವಾ ಬ್ಯಾಚುಲರ್ಸು ಏನಾರು ನಾವು ಊಟ ಮಾಡಬೇಕಪ್ಪ, ಚೆನ್ನಾಗಿರೋ ರುಚಿಯಾಗಿರೋದು ಪಲಾವ್ ಥರನೂ ಇರಬೇಕು ಅನ್ನೋದಕ್ಕೆ ಇದನ್ನು ಮಾಡ್ಕೊಳ್ಬೋದು. ನಾನು ಪೇಸ್ಟ್ ಇಟ್ಟಿದ್ದೆಲ್ಲ ವಾಂಗಿಬಾತ್ ಪುಡಿ ಹಾಕ್ಬಿಟ್ಟು ಮೇಲ್ಗಡೆ 1 ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಯಾಕಂದರೆ ನಮಗೆ ವಾಂಗಿಬಾತ್ ಪುಡಿ ಖಾರ ಇರೋಲ್ಲ ಫ್ರೆಂಡ್ಸ್, ಅದು ಅದಕ್ಕೋಸ್ಕರ ಸ್ವಲ್ಪ ಖಾರ ಇರಲಿ ಅಂತ ಅದನ್ನು ಹಾಕ್ಕೊಳ್ತೀನಿ. ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ. ಈಗ ನೋಡಿ, ಒಂದು ಲೋಟದಷ್ಟು ಅಕ್ಕಿನ ನಾನು ಆಗಲೇ ನೆನೆ ಹಾಕ್ಕೊಂಡಿದ್ದೀನಿ. ಒಂದು ನೆನೆ ಹಾಕ್ಕೊಂಡು ಒಂದು 10 ನಿಮಿಷ ಆಯಿತು. ಕೇವಲ 10ರಿಂದ 15 ನಿಮಿಷದಲ್ಲಿ ನಮಗೆ ದಮ್ಮ ವಾಂಗಿಬಾತು ತುಂಬ ಚೆನ್ನಾಗಿ ಉದುರುದ್ರಾಗಿ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ಇದನ್ನು ನಾನು ಆ ಬಾಣಲಿಗೆ ಹಾಕ್ಕೊಂಡು ಹುರ್ಕೊಳ್ತಿದ್ದೀನಿ. ನಾನು ಮತ್ತೆ ಹೇಳ್ತಿದ್ದೀನಿ, ಆ ಬಾಣಲಿಲಿ ನಾನು ಎಣ್ಣೆ ಇತ್ತು, ಹಪ್ಳ ಮಾಡಿದ್ದೆ. ಸೊ ಯಾಕೆ ಎಣ್ಣೆನ ಇದು ಮಾಡಬೇಕು ಅಂತ ಅದರಲ್ಲೇ ಮಾಡ್ಕೊಂಡಿದ್ದೀನಿ ಒಗ್ಗರಣೆ. ಆಮೇಲೆ ನಾನು ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 2 ಪ್ಯಾಕೆಟಷ್ಟು MTR ಅವರ ವಾಂಗಿಬಾತ್ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಮೇಲ್ಗಡೆ 1 ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ನೋಡಿ, ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿ ನೆನೆ ಹಾಕ್ಕೊಂಡಿದ್ದೆ 10 ನಿಮಿಷ. ಒಂದು ಲೋಟಕ್ಕೆ ನಾನಿಲ್ಲಿ 2 ಲೋಟಕ್ಕಿಂತ ಕಮ್ಮಿ ನೀರು ಹಾಕ್ಕೊಳ್ತೀನಿ. ಅಂದರೆ 1.75ಗಿನ 2 ಲೋಟಕ್ಕಿಂತ ಕಮ್ಮಿ ಇರಲಿ. ಯಾಕಂದರೆ ನಾವು 10 ನಿಮಿಷ ಹಾಕಿದೆ ನೆನೆ ಹಾಕ್ಕೊಂಡು ಅಕ್ಕಿನ. ಎಷ್ಟು ಅಕ್ಕಿ ನೆನೆ ಹಾಕ್ಕೊಳ್ತೀವೋ ನಮಗೆ ಅನ್ನ ಉದುರುದ್ರಾಗಿ ಬರುತ್ತೆ, ಪ್ಲಸ್ ನೀರು ತೊಗೊಳ್ಳೋದು ಕಮ್ಮಿ ಆಗುತ್ತೆ. ಇದೊಂದು ಕುದಿ ಬರಲಿ, ನಾನೀಗ ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಕೆಲವರು ಹೇಳ್ತಿರ್ತಾರೆ ನನಗೆ, ಹೇಮಾ ತಳ ಅಂಟ್ಬಿಡುತ್ತೆ, ಸೀದೋಗುತ್ತೆ, ಏನು ಮಾಡೋದು ಅಂತ. ನೋಡಿ, ಪಲಾವ್ ಆಗಲಿ, ಟೊಮೆಟೊ ಬಾತ್ ಆಗಲಿ, ಈ ಥರ ದಮ್ ವಾಂಗಿಬಾತ್ ಆಗಲಿ, ಒಂದೇ ಒಂದು ಪ್ರಿನ್ಸಿಪಲ್ ಇರೋದು ಏನು ಅಂದರೆ, ಅನ್ನ 90 ಭಾಗದಷ್ಟು ಬೆಂದುಬಿಡಬೇಕು. ಕುದ್ದು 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 ಇನ್ನೇನು ಇಳಿಸ್ತಿದ್ದೀವಪ್ಪ ಇನ್ನೊಂದು 5 ನಿಮಿಷ ಅನ್ನಂಗೆ 1 ಚಮಚ ತುಪ್ಪ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ವಿಜಿಲ್ ತಕ್ಕೊಳ್ಳಿ. ಓಕೆನಾ? ನಾನು ಹೇಳ್ತೀನಿ ನೋಡಿ ಯಾವ ಸ್ಟೇಜಲ್ಲಿ ಅಂತ. ಯಾಕೆಂದರೆ ಸುಮಾರು ಜನಕ್ಕೆ ಇದೇ ಪ್ರಾಬ್ಲಮ್ಮು. ಎಷ್ಟು ರುಚಿಯಾಗಿ ಮಾಡಿರ್ತೀವಿ, ತಳ ಅಂಟ್ಬಿಟ್ರೆ ಸೀದ್ಬಿಟ್ರೆ ಅದೊಂದು ದೊಡ್ಡ ಒಂಥರ ಸೀದ ವಾಸನೆ ಬಂದಂಗೆ ಆಗುತ್ತೆ ಅನ್ನ. ನೋಡಿ, ಈ ಥರ ಇನ್ನೇನು ಮುಗಿತಾ ಬಂತು ನೋಡಿ, ಆಗ ಲಿಡ್ ಕ್ಲೋಸ್ ಮಾಡೋಣ. ಈಗ ನೋಡಿ, ಲಿಡ್ ಓಪನ್ ಮಾಡಿದ್ಮೇಲೆ ನಾನು ಒಂದೇ ವಿಸಿಲ್ ಕೂಗಿಸ್ಕೊಂಡಿದ್ದು. ಲಿಡ್ಡೆಲ್ಲ ತಣ್ಣಕ್ಕಾದ್ಮೇಲೆ ಲಿಡ್ ಓಪನ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಕ್ಲೋಸಪ್ ವ್ಯೂಯಲ್ಲಿ. ನೋಡಿ ಎಷ್ಟು ಉದುರುದ್ರಾಗಿದೆ. ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ.